Hello friends, welcome to D S R Diaries. ಇವತ್ತು ಆರೋಗ್ಯಕರವಾದ ಮತ್ತು ರುಚಿಕರವಾದ ಡ್ರೈ ಫ್ರೂಟ್ಸ್ ಪೌಡರ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. Makana fifty grams, badam hundred grams, ಗೋಡಂಬಿ hundred grams, walnut hundred grams, pistachio fifty grams, flax seed hundred grams, sunflower seeds hundred grams, watermelon seeds hundred grams, pumpkin seeds hundred grams, chia seeds hundred grams, pecan seeds fifty grams, macadamia fifty grams, hazelnut fifty grams, Brazil nut fifty grams, ಕಲ್ ಸಕ್ಕರೆ ಸ್ವಲ್ಪ ಮತ್ತು Kesari. Makana ಅಥವಾ ಲೋಟಸ್ ಸೀಡ್ಸ್ ಅಂತ ಕರೀತಾರೆ ಇದಕ್ಕೆ. ಇದು bones, anti oxidant, anti ageing, ಕಿಡ್ನಿಗೆಲ್ಲ ತುಂಬ ಒಳ್ಳೆಯದು. ಇದು ಸ್ವಲ್ಪ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಇದು ವಾಲ್ನಟ್, ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರುತ್ತೆ. ಇದು ಬಿ ಪಿ, ಶುಗರ್, ಕೊಲೆಸ್ಟ್ರಾಲ್ ಎಲ್ಲ ಕಂಟ್ರೋಲ್ ಮಾಡುತ್ತೆ ಮತ್ತು ಬೋನ್ ಹೆಲ್ತ್ಗೂ ತುಂಬ ಒಳ್ಳೆಯದಿದು. ಬಾದಾಮ್ ಮತ್ತು ಕ್ಯಾಶ್ಯೂ ನಿಮಗೆಲ್ಲ ಗೊತ್ತಿರೋ ಹಾಗೆ ಬ್ರೈನ್ ಫಂಕ್ಷನ್ಗೆ, ಮೆಮೊರಿಗೆ, ಐಸೈಟ್, ಸ್ಕಿನ್ನು, ಇಮ್ಯುನಿಟಿಗೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ಪೀಕ್ಯಾನ್ ಮತ್ತು ಮೆಕೆಡಾಮಿಯಾ. ಪೀಕ್ಯಾನು ವೆಯ್ಟ್ ಲಾಸ್ ಆ್ಯಂಡ್ ಹಾರ್ಟಿಗೆ ಒಳ್ಳೆಯದು. Macadamia prevents cancer and lowers cholesterol. Three types of seeds use ಮಾಡಿದೆ ಇಲ್ಲಿ: sunflower seeds, pumpkin seeds and watermelon seeds. Sunflower seeds lowers lowers B P and cholesterol. Pumpkin seeds healthy fats and vitamins, minerals ಕೊಡುತ್ತೆ. Watermelon seeds good for digestion and overall health. ಇನ್ನು ಮಿಕ್ಕಿರೋದು ಇದು ಹೇಸಲ್ ನಟ್ ಮತ್ತು Brazil nut. Hazelnut it reduces inflammation, weight control ಮಾಡುತ್ತೆ ಮತ್ತು ಫರ್ಟಿಲಿಟಿ ಇಂಪ್ರೂವ್ ಮಾಡುತ್ತೆ. ಇವಾಗ ಉರಿತಾ ಇರೋದು ನಾನು ಹೇಸಲ್ ನಟ್. ನೆಕ್ಸ್ಟ್ ಬಂದ್ಬಿಟ್ಟು ಬ್ರೆಜಿಲ್ ನಟ್. ಇದು rich in fibre and it reduces the risk of heart disease. ಇಲ್ಲಿ ಇನ್ನೊಂದು ವಿಷಯ ಏನಂತಂದರೆ, ಚಿಯಾ ಸೀಡ್ಸ್ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ನ ರೋಸ್ಟ್ ಮಾಡಬಾರ್ದು. ಈಗ ಈಗ ಇವಾಗೆಲ್ಲ ಹುರಿದಿರೋ ಪದಾರ್ಥಗಳನ್ನ ಒಂದೊಂದೇ ಮಿಕ್ಸಿನಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ಗಟ್ಟಿಯಾಗಿರೋದು ನಟ್ಸ್ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಪೌಡ್ರ್ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕಿ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಕಲ್ ಸಕ್ಕರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಸ್ವೀಟ್ ಕಡಿಮೆ ಬೇಕಾದರೆ ಕಡಿಮೆ, ನಾವು ಜಾಸ್ತಿ ಬೇಕಾದರೆ ಜಾಸ್ತಿನ ಹಾಕ್ಕೊಂಡು ಪೌಡ್ರು ಮಾಡಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಈ ಈ ಪೌಡ್ರು ಚಿಕ್ಕವ್ರಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಅಥವಾ ವಯಸ್ಸಾದವ್ರಿಗಾಗಿರ್ಬೋದು, ಎಲ್ರಿಗೂ ತುಂಬ ಒಳ್ಳೆಯದಿದು. ಸ್ಕಿನ್ಗೆ, ಹಾರ್ಟ್ಗೆ, ಎಲ್ಲದಕ್ಕೂ ತುಂಬಾ ಒಳ್ಳೆಯ ಪೌಡ್ರ್ ಇದು. ನಿಮಗೆ ಹಾಲಲ್ಲಿ ಹಾಕ್ಕೊಂಡು ಕುಡಿಬೋದು, ಬೇಡ ಅಂತಂದರೆ ಉಂಡೆ ಮಾಡಿ ಈ ಥರ ಇದು ಖರ್ಜೂರದ ಪೇಸ್ಟ್ ಮಾಡಿಕೊಂಡು ಈ ಪೌಡ್ರನ್ನ ಅದ್ರ ಜೊತೆಲಿ ಮಿಕ್ಸ್ ಮಾಡಿ ಈ ಥರ ಉಂಡೆ ಮಾಡ್ಬೋದು. ಉಂಡೆ ಮಾಡಾದರೂ ಮಕ್ಳಿಗೆ ಕೊಡ್ಬೋದು. ಇಲ್ಲ milkshake ಹಾಕ್ಕೊಳ್ತೀರಾ ಅಂದರೆ milkshake ಆದರೂ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.